ಒಂದು ಕೇಂದ್ರೀಯ ತನಿಖಾ ದಳ ಇದನ್ನು ಈ ಹಗರಣದ ತನಿಖೆಯನ್ನು ಮಾಡೋದು.
ಅಲ್ಲ ಸರ್, ಈಗ ಡಿ ಕೆ ಶಿವಕುಮಾರ್ ಮೊನ್ನೆ ಒಂದು ಆರೋಪ ಮಾಡಿದ್ದಾರೆ, ಅವ್ರ ಸರ್ಕಾರವನ್ನು ಕೆಡವಾಕ ಕೇರಳದಾಗ ನೀವು ಯಾಗ ಮಾಡಿಸ್ತಿದ್ದಾರೆ ಅಂತ.
ನೋಡ್ರಿ, ನೀವು ಸರಿಯಾಗಿದ್ದರೆ ನಿಮಗೆ ದೇವರು ಇರುವುದು ಆಶೀರ್ವಾದ ಮಾಡೋದಕ್ಕೆ, ಅನುಗ್ರಹ ಮಾಡೋದಕ್ಕೆ. ಯಾವುದೇ ಶಕ್ತಿಗಳು ಮತ್ತೊಬ್ಬರಿಗೆ ಕೆಡಕು ಮಾಡ್ರಿ ಅಂತ ಪೂಜೆ ಮಾಡಿದರೆ, ನಾನು ಗೆಲ್ಲಿ ಅಂತ ನಾನು ಪೂಜೆ ಮಾಡ್ಬೋದು, ಆದರೆ ಮತ್ತೊಬ್ಬರು ಸೋಲ್ಲಿ ಅಂತ ಪೂಜೆ ಮಾಡಿದರೆ ದೇವರು ಅದನ್ನು ಮಾನ್ಯ ಮಾಡೋದಿಲ್ಲ. ಅವ್ರು ಯಾಕೆ ಗಾಬರಿ ಆಗಿದ್ದಾರೆ? ಅವ್ರವ್ರ ಜಗಳ ಇದೆ, ಅದಕ್ಕೆ ಗಾಬರಿ ಆಗಿದ್ದಾರೆ ಅಷ್ಟೇ.
ಸರ್, ಬಹುತೇಕ ಚುನಾವಣೆ ಮುಗೀತು, ಈ ಏನಾಗತ್ತೆ ಸರ್? ಇವತ್ತು ಇವತ್ತೆಲ್ಲ ಎಕ್ಸಿಟ್ ಪೋಲ್ಗಳು ಬರ್ತವೆ.
ಏನು ರಿಸಲ್ಟ್ ಏನಾಗ್ಬೋದು?
ಎಕ್ಸಿಟ್ ಪೋಲ್ ಮತ್ತು ಆ್ಯಕ್ಚುಯಲ್ ರಿಸಲ್ಟ್ ಎರಡೂದರಲ್ಲಿಯೂ ಸಹಿತ ಭಾರತೀಯ ಜನತಾ ಪಾರ್ಟಿ ಮುಂದೆ ಇರ್ತದೆ. ನಾವು ದೊಡ್ಡ ಪ್ರಮಾಣದಲ್ಲಿ ಗೆಲ್ಲಲಿದ್ದೇವೆ. ಮೂರನೇ ಸರ್ತೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಮತ್ತೊಮ್ಮೆ ದೇಶದ ಪ್ರಧಾನಮಂತ್ರಿಯಾಗಿ, ನಾನ್ ಕಾಂಗ್ರೆಸ್ ಒಬ್ಬ ನಾಯಕ ಮೂರನೇ ಸರ್ತೆ ಪ್ರಧಾನಮಂತ್ರಿ.